ನಮಸ್ತೆ ಫ್ರೆಂಡ್ಸ್, ನನ್ನ youtube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬೇರೆ ಬೇರೆ ಇರುವ ಇಮೇಜಸನ್ನು ನಾವು ಒಂದೇ pdf ಫೈಲಲ್ಲಿ, ಒಂದೇ ಇದರಲ್ಲಿ PDFಲ್ಲಿ ಬರುವ ಹಾಗೆ ಮಾಡೋದಾದರೆ ಹೇಗೆ ಮಾಡಬೇಕು ಅಂತ ಹೇಳಿಕೊಡ್ತೇನೆ. ಮೊದಲು ನಮಗೆ ಯಾವ ಇಮೇಜಸ್ ಬೇಕಾಗ್ತದೆ ನೋಡಿ, ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಅದನ್ನು this PCಯಿಂದ ಸೆಲೆಕ್ಟ್ ಮಾಡಬೇಕು. ನೀವು ಇಮೇಜಸನ್ನು ಎಲ್ಲಿ ಸೇವ್ ಮಾಡಿರ್ತೀರ ನೋಡಿ, ಕೆಲವರು ಡೆಸ್ಕ್ಟಾಪಲ್ಲಿ ಸೇವ್ ಮಾಡಿರ್ತಾರೆ, ಕೆಲವರದ್ದು ಡೌನ್ಲೋಡ್ಸಲ್ಲಿ ಇರ್ತದೆ. ಸೊ ನನ್ನದಿಲ್ಲಿ ಡೆಸ್ಕ್ಟಾಪಲ್ಲಿ ಉಂಟು. ಸೊ ಡೆಸ್ಕ್ಟಾಪಿಗೆ ಹೋಗಿ ಆ ಇಮೇಜಸನ್ನು ನೀವು ಸೆಲೆಕ್ಟ್ ಮಾಡಬೇಕು. ಪ್ಲಸ್ ನನಗೀಗ ಇದೊಂದು ಬೇಕು, ಮತ್ತು ಈ ಇಮೇಜು ಒಂದೇ ರೀತಿಯ ಒಂದೇ ಸೈಡಲ್ಲಿ ಬರಬೇಕು, ಮತ್ತು ಇದು ಕೂಡ ಬೇಕು, ಮತ್ತು ಇದೊಂದು ಕೂಡ ಒಟ್ಟಿಗೆ ಬೇಕು. ಸೊ ಇದನ್ನು ನಾವು ಕ್ಲೋಸ್ ಮಾಡುವ. ಓಕೆ, ಇದು ನಿಮಗೆ ಕಾಣ್ತಿದೆಯಾ? ಈ 4 ಇಮೇಜಸನ್ನು ನಾನು ಸೆಲೆಕ್ಟ್ ಮಾಡಿದ್ದೇನೆ. 1 2 3 4, 4 ಇಮೇಜಸ್. ನೆಕ್ಸ್ಟ್ ನಂತರ ನಾವು ಲ್ಯಾಪ್ಟಾಪಲ್ಲಾದರೆ ಈ ಕೀಯನ್ನು ಇದ್ದು ನೋಡಿ, ಇಲ್ಲಿ ಇದನ್ನು ಪ್ರೆಸ್ ಮಾಡಬೇಕು ಈ ಥರ. ಮೌಸಲ್ಲಾದರೆ ರೈಟ್ ಕ್ಲಿಕ್. ಈಗ ನಿಮಗೆ ಶೋ ಮೋರ್ ಆಪ್ಷನ್ ಅಂತ ಸಿಗ್ತದೆ ನೋಡಿ, ಇಲ್ಲಿ ಶೋ ಮೋರ್ ಆಪ್ಷನ್, ಅದಕ್ಕೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಪ್ರಿಂಟ್ಗೆ ಹೋಗಬೇಕು, ಪ್ರಿಂಟ್, ಕ್ಲಿಕ್ ಪ್ರಿಂಟ್. ನಂತರ ಈ ರೀತಿಯಾದ ನಿಮಗೆ ಒಂದು ಕಾಣಲಿಕ್ಕೆ ಸಿಗ್ತದೆ. ಅದರಲ್ಲಿ ಮೈಕ್ರೋಸಾಫ್ಟ್ ಪ್ರಿಂಟ್ ಟು pdf ಉಂಟಲ್ಲ, ಅದನ್ನೇ ಸೆಲೆಕ್ಟ್ ಮಾಡಬೇಕು. ನನ್ನದರಲ್ಲಿ ಆಲ್ರೆಡಿ ಇದು ಸೆಲೆಕ್ಟ್ ಆಗಿ ಇದೆ. So Microsoft print to pdf. ಈಗ ಇದು ಪ್ರೊಸೆಸ್ ಆಗಿ ಬರ್ತುಂಟು. ಸೊ ನೆಕ್ಸ್ಟ್ ಇಲ್ಲಿ ಒಂದು ನೋಡಿ, ಫಿಟ್ ಪಿಕ್ಚರ್ ಟು ಫ್ರೇಮ್ ಅಂತ ಉಂಟಲ್ಲ, ಇದನ್ನು ಅನ್ಕ್ಲಿಕ್ ಮಾಡಬೇಕು, ಆ ಟಿಕ್ಕನ್ನು ತೆಗಿಬೇಕು. ಓಕೆ, ನೆಕ್ಸ್ಟ್ ನೀವು ಪ್ರಿಂಟ್ ಅಂತ ಕೊಡಬೇಕು. ಪ್ರಿಂಟ್ ಕೊಟ್ಟು ಈಗ ಇದು pdf ರೂಪದಲ್ಲಿ ಬಂದಿದೆ. ನಮಗೆ ಎಲ್ಲಿ ಬೇಕು ಆ ಫೈಲನ್ನು ಎಲ್ಲಿ ಸೇವ್ ಮಾಡಬೇಕು ನೋಡಿ, ಡೆಸ್ಕ್ಟಾಪಲ್ಲಿ ಸೇವ್ ಮಾಡೋದಾದರೆ ಡೆಸ್ಕ್ಟಾಪಿಗೆ ಕ್ಲಿಕ್ ಮಾಡಿ ಆ ಫೈಲ್ ಅದೊಂದು ಏನಾದರೂ ಹೆಸರು ಕೊಡಬೇಕು. ನಾನೀಗೊಂದು DCD ಅಂತ ಕೊಡ್ತೇನೆ. ಸೊ ಸೇವ್ ಮಾಡಬೇಕು. ಈಗ ಆಲ್ಮೋಸ್ಟ್ ಸೇವ್ ಆಗಿದೆ. ಇದನ್ನು ನಾವು ಈ ಡೆಸ್ಕ್ಟಾಪಲ್ಲಿ ಹೋಗಿ ಇಲ್ಲಿ ಸೇವ್ ಆಗಿದೆ ನೋಡಿ, ಇಲ್ಲಿ ಉಂಟಲ್ಲ, ಸೇವ್ ಆಗಿ ಬಂದಿದೆ. ಸೊ ನಮಗೆ ಇದನ್ನು ಶೇರ್ ಮಾಡೋದಿದ್ದರೆ ಶೇರ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ಪಲ್ಲಾದರೆ ವಾಟ್ಸಪ್ಪಿಗೆ ಆ ಥರ ಶೇರ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ computer ರಿಲೇಟೆಡ್ ಆದಂಥ ನಿಮಗೆ ಮಾಹಿತಿಗಳು ಬೇಕಂತಂದರೆ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.